ಒಂದು ಸಭೆ ಕರೆಯಕ್ ಆಗ್ತಾ ಇಲ್ಲ ನೀನು, ಒಂದು ಆಶ್ರಯ ಕಮಿಟಿ ಸಭೆ ಕರೀತಾ ಇಲ್ಲ, ಒಂದು ಹಾಸ್ಪಿಟಲ್ ಕಮಿಟಿ ಸಭೆ ಕರೀತಾ ಇಲ್ಲ, ಒಂದು ಕಾಲೇಜ್ ಕಮಿಟಿ ಸಭೆ ಕರೀತಾ ಇಲ್ಲ.
ಮಿಕ್ಕಿದ ಕಮಿಟಿಗೆ ಏನೇನು ಆಶ್ರಯ ಕಮಿಟಿಗೆ ಏನ್ ಬಂದಿದೆ ಅಂತ ಕರಿಬೇಕು, ಎಷ್ಟು ಗೋಲ್ಮಾಲ್ ಆಗಿದೆ ಹೋದ್ ಸತಿ ಅಂತ ಈಗ ಕುತ್ಕೊಂಡು ಆಶ್ರಯ ಕಮಿಟಿಯಲ್ಲಿ ಒಂದೇ ಸತಿ ಚರ್ಚೆ ಮಾಡ್ತೀವಿ. ಅದನ್ನೆಲ್ಲ ಪಬ್ಲಿಕ್ ಡೊಮೈನ್ ನಾನು ಫಸ್ಟ್ ಡೇ ಹೇಳಿದ್ದೀನಿ, ನನಗೆ ಹಿಂದೆ ಆಗಿರೋದನ್ನ ಯಾವುದು ನಾನು ಕೆದ್ಕಲ್ಲ. ಇವತ್ತು ಹೇಳ್ತಾ ಇದೀನಿ ನೇರವಾಗಿ, ಕೆದ್ಕೋ ರೀತಿ ಮಾಡಿಸ್ಕೊಂಬೇಡಿ, ನಿಮ್ ಬಗ್ಗೆ ನಾನು ಮಾತಾಡಲ್ಲ. ಲಾಸ್ಟ್ 6 ತಿಂಗಳು ನೀವು ಟಿಕೆಟ್ ತಗೊಂಬಂದ್ರೆ ನಿಮ್ಮ ಹೆಸರು ಅವತ್ತು ಪ್ರಸ್ತಾಪ ಮಾಡ್ತೀನಿ. ನನ್ನ ಅಧ್ಯಕ್ಷತೆ ಸಭೆ ಕರೀಲೇಬೇಕು ಅಂತ ಎಲ್ಲೂ ನಿಯಮ ಇಲ್ಲ, ಅರ್ಥ ಆಯ್ತಾ? ನಾನು ಅಧಿಕಾರಿಗಳ ಜೊತೆ ಎಲ್ಲೆಲ್ಲಿ ಸಭೆ ನಡೆಸ್ಬೇಕು ಮಾಡ್ತಾ ಇದ್ದೀನಿ. ಉದ್ಯೋಗ ಮೇಳ ಅದೇ ಸರ್ಕಾರಿ ಕಾಲೇಜಲ್ಲಿ ಮಾಡ್ತಾ ಇದ್ದೀವಿ, ಅರ್ಥ ಆಯ್ತಾ? ಯಾವತ್ತು ರಾಜಕೀಯ ನಾವು ಬರೀ ಎಲೆಕ್ಷನ್ ಟೈಮಲ್ಲಿ ಮಾಡ್ಬೇಕು. ಯಾವಾಗ್ಲೂ ರಾಜಕೀಯ ಮಾಡೋರ್ಗೆ ನಾನು ರಾಜಕಾರಣ ನಾನು 24/7 ರಾಜಕಾರಣಿ. ಸಮಾಜ ಸೇವೆ ಆದ್ರೂ ರಾಜಕಾರಣ ಬಿಟ್ಟು ನನಗೆ ಬಿಸ್ನೆಸ್ಸು ಇಲ್ಲ, ಯಾವುದೂ ಇಲ್ಲ. ಫ್ಯಾಮಿಲಿ ಬಿಸ್ನೆಸ್ಸು, ಫ್ಯಾಮಿಲಿಯವರು ನನ್ನ ನೋಡ್ಕೊಂತಾರೆ, ನನ್ನ ತಾಲೂಕಿನ ಜನತೆ ನೋಡ್ಕೊಂತಾರೆ. ನಾನ್ ಸಂಪೂರ್ಣವಾಗಿ ತಾಲೂಕಿನ ಜನತೆ ಪರವಾಗಿ ಕೆಲಸ ಮಾಡಕ್ ಮಾತ್ರ ನನ್ನ ಸಮಯವನ್ನ ಮೀಸಲಿಟ್ಟಿದ್ದೀನಿ, ಅರ್ಥ ಆಯ್ತಾ? ಸಭೆ, ಕಾಲೇಜ್ ಸಭೆ ಕರೆಯುವಂಥದ್ದು ನನ್ನ ಅಧಿಕಾರ. ಒಂದ್ ಸಮಿತಿ ಆಗಿರೋದನ್ನ ಕಿತ್ತಾಕಿ ಇನ್ನೊಂದ್ ಸಮಿತಿ ಮಾಡಿದ್ರೆ ಅದಕ್ಕೆ ನಾನೇನ್ ಮಾಡ್ಬೇಕು, ಅಷ್ಟು ರಾಜಕಾರಣ ನಾನು ಮಾಡ್ಬೇಕಾಗತ್ತೆ. ಮಿಕ್ಕಿದ ಕಮಿಟಿಗೆ ಏನೇನು ಆಶ್ರಯ ಕಮಿಟಿಗೆ ಏನ್ ಬಂದಿದೆ ಅಂತ ಕರಿಬೇಕು, ಎಷ್ಟು ಗೋಲ್ಮಾಲ್ ಆಗಿದೆ ಹೋದ್ ಸತಿ ಅಂತ ಈಗ ಕುತ್ಕೊಂಡು ಆಶ್ರಯ ಕಮಿಟಿಯಲ್ಲಿ ಒಂದೇ ಸತಿ ಚರ್ಚೆ ಮಾಡ್ತೀವಿ. ಅದನ್ನೆಲ್ಲ ಪಬ್ಲಿಕ್ ಡೊಮೈನ್ ನಾನು ಫಸ್ಟ್ ಡೇ ಹೇಳಿದ್ದೀನಿ, ನನಗೆ ಹಿಂದೆ ಆಗಿರೋದನ್ನ ಯಾವುದು ನಾನು ಕೆದ್ಕಲ್ಲ. ಇವತ್ತು ಹೇಳ್ತಾ ಇದೀನಿ ನೇರವಾಗಿ, ಕೆದ್ಕೋ ರೀತಿ ಮಾಡಿಸ್ಕೊಂಬೇಡಿ, ನಿಮ್ ಬಗ್ಗೆ ನಾನು ಮಾತಾಡಲ್ಲ. ಲಾಸ್ಟ್ 6 ತಿಂಗಳು ನೀವು ಟಿಕೆಟ್ ತಗೊಂಬಂದ್ರೆ ನಿಮ್ಮ ಹೆಸರು ಅವತ್ತು ಪ್ರಸ್ತಾಪ ಮಾಡ್ತೀನಿ. ಅಲ್ಲಿವರೆಗೂ ನೀವು ನಾನು ಏನಿದ್ರು ನೀವೊಬ್ಬರು ಮಾಜಿ ಶಾಸಕರಷ್ಟೇ.